ಹಲೋ, ಪೂರ್ತಿ ವಿಡಿಯೋ ಹಾಕ್ಬೇಕಿತ್ತು ನೀವು.
ಲೈಬ್ರರಿ ಬುಕ್ ಲೈಬ್ರರಿ ಬುಕ್ ತಗೊಂಡು ಹೋಗ್ತೀರಾ?
ಸರ್, ಮತ್ತೆ
ಹಾಜರು ಮಾಡಿರ್ತೀರಾ?
ಬಿಡಿ ಒಂದು ನಿಮಿಷ, ಅವರು 500 ಕೊಟ್ಟಿದ್ದಾರೆ ಅಂತ ವಾಪಸ್ ಕೊಡಿ.
ಏನಮ್ಮ, ಎಷ್ಟೇ ಮಾಡಿದ್ರಾ?
500 ಕೊಟ್ಟಿದ್ದಾರೆ ಅಂತ.
500 ಏನೋ ಹ್ಞೂ.
500? ಸರಿ,
ಕೊಟ್ಬಿಡಿ ವಾಪಸ್
ಕೊಟ್ಬಿಡಿ ಒಳ್ಳೆ.
ಕೊಡ್ತೀವಿ, 100% ಕೊಡ್ತೀವಿ.
ಮಾಡ. ಹೋಗಿ ಸರ್, ನೀವು ಪಕ್ಕ ನಿಮ್ಮ ಕೈಯಿಂದಾನೆ ಕೊಡಿ, ಒಳ್ಳೇದಾಗುತ್ತೆ.
ಆಯ್ತು, ಸರಿ. ಅಲ್ಲ, ಅವ್ರ ಕೈ ಕೊಡ್ತಾರೆ.
ನೀವು ಕನ್ನಡ ಲೆಕ್ಚರರ್ ಸರ್.
ಇಲ್ಲ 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 ಇಲ್ಲ, ಒಳ್ಳೆ ಒಳ್ಳೆ ಒಳ್ಳೆ.
ಕನ್ನಡ ಅವರು ಕನ್ನಡ ಲೆಕ್ಚರರ್ ಅಲ್ಲ ಇವರು ಹೇಳ್ತಾ ಇರೋದು.
ಬಿಡಿ ಬಿಡಿ, ಗೊತ್ತಿಲ್ಲ ಬಿಡಿ ಅವ್ರಿಗೆ.
ಸರಿನಾ ಸರ್?
500 ಅಟೆಂಡೆನ್ಸ್ ಶಾರ್ಟೇಜ್ ಕೊಟ್ಟಿದ್ದಾರೆ.
ಲಿಸ್ಟ್ ಮಾತ್ರ ಎಡಿಟ್ ಹೋಗ್ಬಿಡಿ.
ಇದು ಬಾಲಾಜಿ ಕಾಲೇಜು, ಹನುಮಾನಗರದಲ್ಲಿರೋದು.
ಸರ್ 100% ನಿಜ, 100% ನಿಜ.
ಮೊನ್ನೆ ಬಂದಾಗ ವಿಡಿಯೋ ಇದೆ, ಇವರು ಲಕ್ಷ್ಮಿ ಮೇಲೆ ಆಣೆ ಮಾಡಿದ್ರು ಅಟೆಂಡೆನ್ಸ್ ಶಾರ್ಟೇಜ್ ದುಡ್ಡು ಇಸ್ಕೊಂಡಿಲ್ಲ ಅಂತ.
ಅದೇ ಹ್ಮ್
ಇವರು ಅವ್ರಿಗೆ ವಿರೋಧಿಸ್ತಾ ಇದ್ರು, ನೀವು ಇದರಿಂದ ಬಂದಿದ್ದೀರಾ, ನೀವು ಹಳೆ ದ್ವೇಷ ಇಟ್ಕೊಂಡ್ ಬಂದಿದ್ದೀರಾ ಅಂತ.
ಹೌದು ಹೌದು
ಇವತ್ತು 12 ಜನ ಕೊಟ್ಟಿದ್ದೀವಿ ಅಂತ, 12 ಜನದ ಹತ್ರ ದುಡ್ಡು ಇಸ್ಕೊಂಡಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ಸರ್.
ಇವಾಗ ಇವತ್ತು ಅಮೌಂಟ್ ಕೊಡಿ ಅವ್ರಿಗೆಲ್ಲ ಅಂದ್ರೆ ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್ 100% ಸರ್, ನಾನು ಅದನ್ನೇ ಹೇಳ್ತೇನೆ.
ಒಪ್ಕೊಂಡಿಲ್ವಾ ಸರ್ 12 ಜನದ ಹತ್ರ ಇಸ್ಕೊಂಡಿದೀವಿ ಅಂತ?
ಇವರು ಇದನ್ನ ಮಾಡ್ತಾರೆ.
ಮಾತಾಡಿ ಪ್ರಿನ್ಸಿಪಲ್,
ಮೊನ್ನೆ ಏನಂದ್ರಿ?
ಇವರು ಈಗ ಮಕ್ಳಿಗ ಎಲ್ಲಿ ಯಾರು ಬರ್ತಾರೆ?
ಪ್ರಿನ್ಸಿಪಲ್ ಹತ್ರ ಮಾತಾಡಿ.
ಅದೆಲ್ಲ ವಿಡಿಯೋ ಇದೆ ನೋಡಿ.
ಆಯ್ತು,
ಇವ್ರು ಇವತ್ತು 12 ಜನ ಕೊಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ.
ಇವರು ಕಳ್ಸಿರಿ ಸರ್.
ಇಲ್ಲ ಅಂದ್ರೆ ಒಂದು
ಮೊನ್ನೆ ಇಸ್ಕೊಂಡೇ ಇಲ್ಲ ಅಂತಲ್ಲ.
ಇಲ್ಲಿ ಮಾತಾಡ್ತಾ ಇದ್ದೀವಿ,
30 ಜನದ ಮೇಲೆ ಇಸ್ಕೊಂಡಿದ್ದಾರೆ. ಒಬ್ಬೊಬ್ರ ಹತ್ರ 2,000 3,000 ಎಲ್ಲ 30 ಜನದ ಮೇಲೆ ಇಸ್ಕೊಂಡಿದ್ದಾರೆ.
ಇಲ್ಲ ನೀವು ಇಸ್ಕೊಂಡ್ರೆ ಅಲ್ಲಿ ವಿಡಿಯೋ ಮಾಡ್ತಾರೆ, ವಿಡಿಯೋದಲ್ಲಿ ಹೇಳ್ತಾರೆ 30 ಜನಕ್ಕೆ ಇಸ್ಕೊಂಡಿದ್ದಾರೆ.
12 ಜನ ಅಂತ ಒಪ್ಕೊಂತ ಇದ್ದಾರೆ. ಅದು ಇವತ್ತು ಕೊಡಲ್ಲ, ನಾಳೆಗ್ ಕೊಡ್ತಾರಂತೆ.
ಒಂದು ತಗೊಳ್ಳಿ ಸರ್, ಮಾತಾಡ್ತಾರೆ
ಮಾತಾಡಿ. ಇದನ್ನು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ.
ಹಾ, ಹಲೋ ಅಣ್ಣ.
ಆಮೇಲೆ ಕೊನೆಗೆ ನೀವು ಬೇಕಾಗಿರೋದು ಎಡಿಟ್ ಮಾಡಿ, ಅದೇ ಮಾಡೋದು.
ನೋಡಿ.
ಎಡಿಟ್ ಎಲ್ಲ ಮಾಡೋದೇ
ಅಲ್ಲ, ನೋಡಿದೀವಲ್ಲ ಸರ್, ಎಡಿಟ್ ಮಾಡಿರೋದು ಮಾತ್ರ, ಬೇಕಾಗಿರೋದು ಮಾತ್ರ ಎಡಿಟ್ ಮಾಡ್ತೀರಾ.
ನೀವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿದ್ರೆ ಅಟೆಂಡೆನ್ಸ್.
ನಾವೇನ್ ಹೇಳ್ತೀವೋ ಅದನ್ನ ಯಾವ್ದೂ ಹಾಕೋದೇ ಇಲ್ಲ ನೀವು. ನಾವು ಮಾತಾಡೋದು ಯಾವ್ದು ಹಾಕಲ್ಲ, ನಿಮಗೆ ಬೇಕಾಗಿರೋದು ಎಡಿಟ್ ಮಾಡ್ಕೊಡ್ತೀರಾ ಅಲ್ವಾ?
ಹೌದು, ಮೇನ್ ಪಾಯಿಂಟ್ ಮಾತಾಡಿರ್ತೀರಲ್ಲ ಅದೇ.
ಅಷ್ಟೇ ಮಾಡ್ತಾ ಇರೋದು ಅದು.
ನೀವು ಅದನ್ನು ಹಾಕಲ್ಲ ಬಿಡಿ. ಶೇಷಾದ್ರಿಪುರಮಲ್ಲಿ BN ಇಲ್ವಲ್ಲ ಬ್ರದರ್?
ಇದನ್ನು ಎಡಿಟ್ ಮಾಡ್ಕೊಳ್ತಾರೆ,
ಅದೇ
ಶೇಷಾದ್ರಿಪುರಂ BN
ನ್ಯೂಸ್ ಕಾಮೆಂಟ್ ಮಾಡ್ತಾರೆ.
ಬಡ ಮಕ್ಕಳು ಪಾಪ ಬರೋದೇ ತಪ್ಪ.
ನಾನು ಜಾಬ್ ಹೋಗ್ತಾ ಇದ್ದೀನಿ.
ಹಾ
ಬಡ ಮಕ್ಳು ಬರೋದು ತಪ್ಪು ಅಂತ ಹೇಳಿಲ್ಲ ಸರ್, ಬಡ ಮಕ್ಳಿಗೋಸ್ಕರ ಇದರ ಸಂಸ್ಥೆ.
ನಾನು ಅದಕ್ಕೂ ಸಂಬಂಧ
ಸಂಸ್ಥೆ ಸರ್.
ಇವೆಲ್ಲ ಹಾಕಲ್ಲ ಬಿಡಿ ಅವರು, ಇವೆಲ್ಲ ಹಾಕಲ್ಲ ಬಿಡಿ,
ನೀವು ಅಲ್ಲೋಗಿ ಕೇಳಿ ಸರ್, ಹೋಗಿ ಹೇಳಿ ಸರ್.
ಅದೆಲ್ಲ
ಅವ್ರು ಬೇಕಾಗಿರೋದು ಹಾಕ್ತಾರೆ.
ಫೋನಲ್ಲಿ ಹೇಳ್ತೀರಲ್ಲ ಸರ್ ನೀವು, ಅಲ್ಲೋಗಿ ಹೇಳಿ ಹೋಗ್ಲಿ.
ಅವರೇ ಮಾತಾಡ, ಅವರೇ ಯಾಕೆ ಮಾತಾಡ್ಕೊಂಡಿದ್ದೀರಿ?
ಸರಿ
ಮತ್ತೆ ಯಾಕೆ ಅಂತ ಹೋಗಿ ಹೇಳಿ, ಈಗ ನೇರವಾಗಿ ಮಾತಾಡಿ ನೋಡಿ ಬ್ರದರ್.
ಬಿಡಿ, ಬೇಡ ಇವಾಗ ಬೇಡ ಬಿಡಿ.
ಸರ್, ಗೊತ್ತಾಯ್ತು, ಆಯ್ತು. ಇವಾಗ ಎಷ್ಟು ಜನ ಇಸ್ಕೊಂಡಿರೋ ಅವ್ರಿಗೆಲ್ಲ ಕಾಲ್ ಮಾಡಿ ಕರ್ಸ್ಕೊಡಿ, ಕೊಟ್ಬಿಡಿ.
ನಾಡಿದ್ದು 100%. ಈಗ ನಾನು ಯೂನಿವರ್ಸಿಟಿಗೆ ಹೋಗ್ತಾ ಇದ್ದೀನಿ ಬ್ರದರ್, ಜೊತೆಲೆ ಬನ್ನಿ, ಜೊತೆಲಿ ಬನ್ನಿ, ನಾನು ಜೊತೆಲೇ
ಇದೆಯಲ್ಲ ಸರ್ ಅಮೌಂಟ್, ಯಾಕೆ ಏನಾಯ್ತು ಸರಿ ಆಯ್ತು, ಇವಾಗ ಕರ್ಸ್ಕೊಡಿ ಎಲ್ಲ. ನೀವು ಬರೋಷ್ಟ್ರಲ್ಲಿ ಬರ್ತಾರೆ. ಇಲ್ಲ ಅವ್ರಿಗೆ ಕೊಡಿ, ಅವ್ರು ಇದಾರಲ್ಲ ನಿಮ್ ಅವ್ರು ಇದಾರಲ್ಲ, ಅವ್ರು ಕೊಡಿ, ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ.
ಹಾಗಾದ್ರೆ ಮತ್ತೆ ನಾನು ಇಲ್ಲೇ ಬರಲಾ? ಯಾರು
ಅವ್ರು ಇಸ್ಕೊಂಡಿದ್ದಾರೆ ಅಂತ ಹೇಳಿ, ಇಸ್ಕೊಂಡಿಲ್ಲ ಅಂತ ಹೇಳಿದ್ವಲ್ಲ, ಅವರೇ ಕೊಡಿ ಅವ್ರ ಕೈಯಾರೆ.
ಯಾರು
ಅವ್ರು ಅಟೆಂಡೆನ್ಸ್ ಶಾರ್ಟೇಜ್ ಇಸ್ಕೊಂಡಿಲ್ಲ ಅಂತ ಹೇಳಿದ್ರಲ್ಲ, ಅವರೇ ಕೊಡಿ ಅವ್ರ ಕೈಯಾರೆ.
ಈಗ ನಿಮ್ಮ ಸಮ್ಮುಖದಲ್ಲೇ ನಾಡಿದ್ದೆ ಕೊಟ್ರೆ ತಪ್ಪೇನಾಗತ್ತೆ?
ನೀವು ನಾಳೆ ಇನ್ನ ಮಾತಾಡ್ಕೊಂಡು ಇನ್ನ ಇವತ್ತು 12 ಜನ 30 ಜನ ಮೇಲೆ ನಮ್ಗೆ ನ್ಯೂಸ್ ಬಂದಿದ್ದು.
100% ಬ್ರದರ್.
ಇವತ್ತು 12 ಜನ ಅಂದ್ರೆ ನಾಳೆ 5 ಜನ ಕರ್ಸಿದ್ರೆ ನೀವು ಮಾತಾಡ್ಕೊಂಡು ನಾಳೆ 5 ಜನ ಕರ್ಸಿದ್ರೆ
ನೀವು ತಗೊಳ್ಳಿ, ನಮ್ಮ ಫೋನ್ ಚೆಕ್ ಮಾಡ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ರಿ ನೀವು ಕಾಲ್ ಡೀಟೇಲ್ಸ್ನ. ನಾವು ಅಷ್ಟೊಂದು ಲೆವೆಲ್ಗೆಲ್ಲ ಎಳೆಯೋದಲ್ಲ.
ಆಯ್ತು ಸರಿ, ಇವಾಗ ಕರ್ಸ್ಕೊಳ್ಳಿ ಇವಾಗ ಅವ್ರ ಕೈಲೇ.
ನೀವು ಕರ್ಸಿ, ನೀವು ಕರ್ಸಿ. ಯಾರು ಯಾರು ಇವತ್ತು ಹೇಳಿದ್ರಲ್ಲ, ಯಾರೋ ಬಂದು ಹೋದ್ರು ಬರ್ಲಿಲ್ಲ, ನೀವು ಇಲ್ಲ ಅಂದ್ರೆ ಕರ್ಸಿ.
ಸರಿ,
ಸರ್ ಹೋಗ್ತಿದ್ದಾರೆ ಸರ್.
ಬೆಳಗ್ಗೆಯಿಂದ ಇಲ್ಲೇ ಇದಾರಲ್ಲ ಸರ್.
ಉಮೇಶ್ ಸರ್, ಸರ್ ಹೋಗ್ತಿದ್ದಾರೆ ದಾಣಿಕಟ್ಟೆ ಸರ್.
ಅಮೌಂಟ್ ಎಷ್ಟು ಕೊಟ್ಟಿದ್ದೀರಿ ಹೇಳಿ?
ಹೆದರ್ಕೊಳ್ಳೋದೇನಿಲ್ಲ ಕಣ ಇಲ್ಲಿ. ಏ
ಹೆದರ್ಕೊಬೇಡಕ್ಕ, ಧೈರ್ಯವಾಗಿ ಹೇಳೋ.
ನೀವ್ ಯಾಕೆ ಕೊಟ್ಟಿಲ್ಲ ಅದಕ್ಕೆ ಎದ್ರುಕೊಂಡ್ಬಿಟ್ರ
ನೀನು ಏನು ಆ ಥರ ಇದೆ?
ಹೇಳಪ್ಪ, ಸರಿ, ನೀವು ಆ ಕಡೆ ಕರ್ಕೊಂಡು ಹೋಗ್ಬಿಟ್ಟೆ ಮಾಡ್ಸ್ಕೊಬೋದು, ಹೋಗಿ ಕರ್ಕೊಂಡೋಗಿ.
ಇಲ್ಲ, ನಾನು ಮಾತಾಡ್ಕೊಂಡೆ ಕರ್ಕೊಂಡ್ ಬಂದಿದ್ದೀನಿ. ಎಷ್ಟು ಕೊಟ್ಟಿದ್ದೀರಾ ಹೇಳ್ರಿ?
ಮಾತಾಡ್ತಾ ಕರ್ಕೊಂಡು
3,000ನಾ? ಯಾಕೆ ಕೊಟ್ರಿ?
ಹೇಳಪ್ಪ, ಯಾಕೆ ತಲೆ ಕೆಡ್ಸ್ಕೊತೀಯಾ?
ಕರ್ಕೊಂಡೋಗಿ ಆಚೆ ಕಡೆ, ಆಚೆ ಕಡೆ ಹೋಗಪ್ಪ.
ಯಾರ ಕೈ ಕೊಟ್ರಿ ಹೇಳ್ರಿ? ಆಯ್ತು, 3,000 ಯಾರ ಕೈ ಕೊಟ್ರಿ?
ನನ್ ಕೈಲ, ನನ್ ಕೈಲ, ಯಾರ ಕೈಲ?
ಕೊಟ್ಬಿಡಿ.
ಟೇಬಲ್.
ಸಿದ್ದೇಶ್ ಸರ್ಗ, ನನ್ಗ, ನನಗೆ.
ನಿಮಗೆ ಸರ್.
ಕೊಟ್ಬಿಡಿ 3,000. ಬಿಡಿ ಸರ್, ಇನ್ನೇ ಎಷ್ಟು ಎದುರಿಸ್ತೀರಾ?
ಅಲ್ಲ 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 ಅಲ್ಲ
ಇನ್ನೇ ಎಷ್ಟು ಎದುರಿಸ್ತೀರಾ?
ನಾನು ಏನ್ ಆ ವಿಡಿಯೋದಲ್ಲಿ ನೋಡಿ, ನನ್ಗೆ ಕಂಡ್ಬಿಟ್ಟಿದ್ರೆ ಏನ್
ಎಷ್ಟು ಕಂಡ್ಬಿಟ್ರು ಅಷ್ಟೇ, ಎಷ್ಟು ಕಂಡ್ಬಿಟ್ರು
ಅಲ್ಲ ಅಲ್ಲ ಅಲ್ಲ
ಮಾತಾಡ್ತಾ ಇಲ್ಲ.
ಅಷ್ಟೇ.
ಅಲ್ಲ ಅಲ್ಲ, ಇವಾಗ ನಿಮಗೆ ಕೊಟ್ಟಿದ್ದೀನಿ ಅಂತ ಕ್ಯಾಶ್ ಅಂತ ಹೇಳ್ತಾನೆ.
ಆ ವಿಡಿಯೋದ ಸರಿ ನೋಡಿ, ನೋಡಿ ವಿಡಿಯೋದಲ್ಲಿ
ನೋಡ್ರಿ, ಅಷ್ಟು ಜನರ ಹತ್ರ ಇಸ್ಕೊಂಡು ನಿಮ್ಗೆ ಮರ್ತೋಗಿದೆ ಒಂದು ದುಡ್ಡು ಕೊಟ್ಟಿದ್ದು. ಅಷ್ಟು ಜನರ ಹತ್ರ ಇಸ್ಕೊಂಡಿದ್ದೀರ ನೀವು ದುಡ್ಡು.
ಯಾರ ಕೈ ಕೊಟ್ಟಪ್ಪ ಅಂತ ಕೇಳ್ತಾ ಇದ್ದೀನಿ.
ಅದೇ ನಿಮ್ಗೆ ಅವ್ರು ಹೇಳ್ತಾರಲ್ಲ, ಕೊಟ್ಟವ್ರು ಹೇಳ್ತಾರೆ, ನಿಮ್ ಕೈಲೇ ಕೊಟ್ಟಿದ್ದೆ ಅಷ್ಟು. ನಿಮ್ಗೆ ಮರ್ತೋಗಿದೆ ಎಷ್ಟು ಜನರ ಹತ್ರ ಇಸ್ಕೊಂಡಿದ್ದು ದುಡ್ಡನ್ನ.
ಅಲ್ಲಿಗೆ ನಾನು ಇಷ್ಟೊಂದು ಹತ್ರ ಈಸ್ಕೊಂಡಿರೋದಂತಲ್ಲ, ಅವತ್ತು ನಮ್ಗೆ ಅದೊಂದೇ ಕೆಲಸ ಇರಲಿಲ್ಲ ಸರ್ ಅಲ್ಲಿ.
ಆಯ್ತು, ಕೊಟ್ಬಿಡಿ ಅದು 3,000, 3,000 ಕೊಟ್ಬಿಡಿ.
ಆಯ್ತು, ಇದು ಕೊಡಪ್ಪ, ಸ್ಕ್ಯಾನ್ ಕೊಡು. ಅಲ್ಲಿ ಬರೀ ಕ್ಯಾಶಲ್ಲಿ ಕೊಟ್ಟು ಇದು ಮಾಡೋದು, ಆಮೇಲೆ ಮನೇಲಿ ಅಲ್ಲ, ಆಮೇಲೆ ಅಲ್ಲ, ಆಮೇಲೆ ನೀವು ಇಟ್ಕೊಂಡ್ರಲ್ಲಿ ಹೆಂಗ್ ಕೊಟ್ರಿ ಅಂತ ನಮ್ಗೆ ಅಟ್ಲೀಸ್ಟ್ ಒಂದು ಸಾಕ್ಷಿ ಯಾರು
ಕ್ಯಾಶಲ್ಲಿ ಕೊಟ್ಟಿದ್ಯೋ, ಇದು ಗೂಗಲ್ ಪೇ ಮಾಡಿದ್ಯೋ? ಕ್ಯಾಶಾ? ಕ್ಯಾಶ್.
ಇಲ್ಲ ಇಲ್ಲ, ಎಲ್ಲ ವಿಡಿಯೋ ಇದೆ.
ಬೇಕಲ್ಲ, ಬೇಕಲ್ವಾ? ಅಲ್ಲ, ವಿಡಿಯೋ ಇರ್ಲಿ ಏನಾದ್ರು ಇರ್ಲಿ, ಮೊನ್ನೆ ನೀವು ಚೆಕ್ ಮಾಡಿ ತೋರಿಸಿದ್ರಲ್ಲ, ಬೇಕಲ್ಲ.
ಓಕೆ, ಮಾಡಿ ಮಾಡಿ ಮಾಡಿ
ಇವನು ಶ್ರೀನಗರದವನ?
ಇಲ್ಲ ಇಲ್ಲ, ಅವ್ನು ದೂರ.
ಶ್ರೀನಗರ, ಇವನು ಶ್ರೀನಗರದವನು.
18 ಕ್ಯಾನ್ಸಲ್ ಮಾಡೋರು, ಎರಡು ಕ್ಯಾನ್ಸಲ್ ಮಾಡೋರು.
ಎಲ್ಲಿಂದ ಬ್ರೋ ಬಂದಿದ್ದು ನೀವು? Second year?
ಸರಿ.
Second year, second year.
second Year ನೋಡ್ಕೊಂಡ್ಬಿಡ್ತಾನೆ ನಿಮ್ಮನ್ನ. ಹೆದರ್ಕೊಂಬೇಡಿ, ಏನೇ ಆತರ ಏನಾರಿದ್ರೆ ಹೇಳಿ, ಪರವಾಗಿಲ್ಲ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ, ನಿಮ್ಗೆ ಒಂದ್ ನಿಮಿಷ ಇದು ಕೊಡ್ಕೊಡೋದಿಲ್ಲ. ನಿಮ್ ಕ್ಲಾಸಲ್ಲಿ ಬಂದು ಏನ್ ಹೇಳ್ತೀನಪ್ಪ?
ಏನಾರಿದ್ರೆ ಹೇಳಿ, ಪರವಾಗಿಲ್ಲ, ಆತರ ಎಲ್ಲ.
ಏನಿಲ್ಲ, ಚೆನ್ನಾಗಿ
ಸ್ಕ್ಯಾನ್ ಆಗಿದೆ.
ಅಲ್ಲ, ಚೆನ್ನಾಗಿಲ್ಲ. ನಿಮ್ಗೆ ಇದು ಏನ್ ಹೇಳ್ತೀನಿ ಹೇಳು? ಇಂಟರ್ನಲ್ ಮಾರ್ಕ್ಸ್ ಯಾರು ಕಡಿಮೆ ಕೊಟ್ಟಿದ್ರೆ?
ಹೌದು, ಇಂಟರ್ನಲ್ಸ್ ಏನೋ ಕಮ್ಮಿ ಕೊಟ್ಟಿದ್ರೆ ಜಾಸ್ತಿ ಕೊಡೋಕೆ ಹೇಳ್ತಾರೆ. ಹಂಗೆ ಚೆನ್ನಾಗಿ ಓದಿ, ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಿ.
ಅಲ್ಲ ಅಲ್ಲ, ನೀವು ನಗೋ ವಿಚಾರ ಎಲ್ಲ ಹೇಳಿ.